ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಗೋಪಿ, Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರ್ JP ನಗರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಮ್ಮಲ್ಲಿ ರೆಡಿ ಆಗಿರುವಂತ ಕೆಲವೊಂದು ಬ್ಯಾಕ್ ಹುಕ್ಸ್ ಬ್ಲೌಸ್ ನ ತೋರಿಸ್ತಾ ಇದ್ದೀನಿ. ವರ್ಕ್ ಮಾಡಿರುವಂತವು ನೋಡ್ಕೋಬಹುದು. ಈ ತರ ಬ್ಯಾಕ್ ಅಲ್ಲಿ ಇದು ಫ್ರಂಟ್ ಒಂದ್ ಸೈಡ್ ವರ್ಕ್ ಬರುತ್ತೆ, ಒಂದ್ ಸೈಡ್ ಪೈಪಿಂಗ್ ಕೊಟ್ಟಿದೀವಿ. ಇದು ಬಾರ್ಡರ್ ಇರೋದ್ರಿಂದ ಸೀರೆ ಕಲರು ಎರಡು, ಸೀರೆ ಬ್ಲೌಸ್ ಎರಡು ಒಂದೇ ಕಲರ್ ಇರೋದ್ರಿಂದ ಇದಕ್ಕೆ ಬರೀ ಸಿಲ್ವರ್ ಅಲ್ಲಿ ಲೈಟ್ ಗೋಲ್ಡ್ ಅನ್ನೋದು ಯೂಸ್ ಮಾಡಿಬಿಟ್ಟು ಮಾಡಿದೀವಿ. ಅದೇ ರೀತಿ ಈ ಬಾರ್ಡರ್ ಅಲ್ಲಿ ಸ್ಲೀವ್ಸ್ ಎಷ್ಟು ಇದೆ ಅಷ್ಟು ಬಾರ್ಡರ್ ಕೊಟ್ಟಿದ್ದೀನಿ. ಬಾರ್ಡರ್ ಮೇಲೆ ಬುಟ್ಟ ಮಾಡಿದ್ರೆ ಸೇಮ್ ಕಲರ್ ಆಗುತ್ತೆ, ಕಾಣಿಸಲ್ಲ. ಅದರಿಂದ ಸಿಂಪಲ್ ಆಗಿ ಇದೊಂದು ನೋಡಿ ಬ್ಯಾಕ್ ಹುಕ್ಸ್ ಇದು. ಅದೇ ರೀತಿ ಮೆರೂನ್ ಕಲರ್ದು ಆರೆಂಜ್ ಕಲರ್ saree, ಇದೊಂದು ಬ್ಲೌಸು ಬ್ಯಾಕ್ ಹುಕ್ಸು. ಮತ್ತೆ ಅದೇ ರೀತಿ ಪರ್ಪಲ್ಲು, ಇದು back hooks, prince cut with belt ಇದೆ, ಬಾರ್ಡರ್ ಇದೆ. ಇದು ಹೊಸದಾಗಿರುವಂತ ಟ್ರೆಂಡಿಂಗು ಸ್ಕಾಲಪ್ ಡಿಸೈನ್ ಅಂತೀವಲ್ಲ ಅದು. ಇದು ಅಷ್ಟೇ, ಸೀರೆ ಬ್ಲೌಸ್ ಎರಡು ಒಂದೇ ಕಲರ್ ಇರೋದ್ರಿಂದ ಬರೀ ಗೋಲ್ಡ್ ಅಲ್ಲೇ ಇದನ್ನ ವರ್ಕ್ ಅನ್ನೋದು ಫುಲ್ ಕಂಪ್ಲೀಟ್ ಮಾಡಿದೀವಿ. ಸೀರೆ ನೋಡ್ಬೋದು, ಸ್ಲೀವ್ಸ್ ನೋಡ್ಬೋದು. ಅದೇ ರೀತಿ ಟೆಂಪಲ್ ಡಿಸೈನ್ ಅಂತೀವಲ್ಲ, ಇದು ಬ್ಯಾಕ್ ಅಲ್ಲಿ ಸ್ಲೀವ್ಸ್ಗೆ ಈ ತರ ವರ್ಕ್ ಮಾಡೋದು ಮಾಡಿದೀವಿ. ಫ್ರಂಟ್ ಅಲ್ಲಿ ಬಂದ್ಬಿಟ್ಟು ಇದು ಈ ತರ ಶೇಪ್ ಆಗಿ ಬರುತ್ತಲ್ಲ, ಈ ತರ ಶೇಪ್ ಅನ್ನೋದು ಕೊಟ್ಟಿದೀವಿ. ಫ್ರಂಟ್ ಈ ತರ ಬಂದಿದೆ. ಅದೇ ರೀತಿ ಗ್ರೀನು ಮತ್ತೆ ಪರ್ಪಲ್ ನೋಡ್ಕೋಬಹುದು. ಇದು ಫ್ರಂಟ್ ಹುಕ್ಸ್ ಪ್ರಿನ್ಸಸ್ ಕಟ್ ಆಗಿರುತ್ತೆ. ಅದೇ ರೀತಿ ಫ್ರಂಟ್ ಒಂದ್ ಸೈಡ್ ಪೈಪಿಂಗ್, ಒಂದ್ ಸೈಡ್ ವರ್ಕ್ ಬಂದಿರುತ್ತೆ. ಸ್ಲೀವ್ಸ್ ಈ ತರ ಗ್ಯಾಪ್ ಇತ್ತು, ಅದಕ್ಕೋಸ್ಕರ ಬಾರ್ಡರ್ ಮೇಲೆ ಮಾಡಿದ್ರೆ ಚೆನ್ನಾಗಿರೋ ಅಂತ ಸ್ವಲ್ಪ ಮೇಲೆ ವರ್ಕ್ ಅನ್ನೋದು ಮಾಡಿದೀವಿ. ಮತ್ತೆ ಸ್ಲೀವ್ಸ್ಗೆ ಅಲ್ಲಲ್ಲಿ ಬುಟ್ಟಾಸ್ ಅನ್ನೋದು ಹಾಕಿದೀವಿ. ಅದೇ ರೀತಿ ಪಿಂಕ್ ಮತ್ತೆ ಡಾರ್ಕ್ ಬ್ಲೂ ಅಂತ ಇರುವಂತ ಬ್ಲೌಸು. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲಾ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡೋದ್ರಿಂದ, ಯಾಕಂದ್ರೆ ಪ್ರತಿಯೊಂದು ನಾನು ಎಕ್ಸ್ಪ್ಲೈನ್ ಮಾಡೋದಿಲ್ಲ, ಮಿಸ್ ಮಾಡ್ಕೊಂಡ್ರೆ ಅದಕ್ಕೆ. ಆ ತರ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂತು ಅಂದ್ರೆ ನಮ್ಮ ಚಾನಲ್ ನಂಬರ್ ಕೊಟ್ಟಿದ್ದೀನಿ, ನಂಬರ್ಗೆ ಫೋನ್ ಆದ್ರೂ ಮಾಡಿ. ಇಲ್ಲ ನೀವು ಮಾರ್ಕಿಂಗು, ಕಟಿಂಗು, ಇಲ್ಲ ಸ್ಟಿಚಿಂಗು, ಇಲ್ಲ ಏನಾದ್ರು ಪ್ರಾಬ್ಲಮ್ ಇದ್ದಾಗ ಅದ್ರದ್ದೊಂದು ಫೋಟೋ ತೆಗೆದು ಕಳಿಸಿ. ಅದ್ರದ್ದು ನಾನು ಏನ್ ಡೌಟ್ ಇದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಾಂದ್ರೆ ಅದೇ ವಿಡಿಯೋದಲ್ಲಿ ವಾಯ್ಸ್ ಮೆಸೇಜ್ ಅನ್ನೋದು ಕಳಿಸಿ, ಓಕೆನಾ? ಇದು ಸೀರೆ ಬಂದ್ಬಿಟ್ಟು ಫಾಲು ಜಿಗ್ಜಾಗ್ ಮಾಡಿದೀವಿ. ಅದೇ ರೀತಿ ಇದು ಬರೀ ಗಂಟಾಕ ಕೇಳಿದ್ರು ಕುಚ್ಚುನ, ಅದಕ್ಕೆ ನೋಡಿ ಈ ತರ ಸಿಂಪಲ್ ಆಗಿ ನಾಟ್ ಅನ್ನೋದು ಹಾಕಿದೀವಿ. ನೋಡಿ ಈ ತರ ನೋಡ್ಕೋಬಹುದು. ಅದೇ ರೀತಿ ಬ್ಲೌಸು ಇಲ್ಲಿ ನೋಡಿ, ಸ್ವಲ್ಪ ದಪ್ಪ ಇದಾರೆ, ಅದಕ್ಕೋಸ್ಕರ ಇಲ್ಲಿ ಬೆಲ್ಟ್ ಅನ್ನೋದು ಹಾಕಿದೀನಿ. ಮತ್ತೆ ಪ್ರಿನ್ಸಸ್ ಕಟ್ ಕೊಟ್ಟಿದ್ದೀನಿ. ಮತ್ತೆ ಫ್ರಂಟ್ ಒಂದ್ ಸೈಡು ನೀಟಾಗಿ ವರ್ಕ್ ಅನ್ನೋದು ಮಾಡಿದ್ದೀನಿ. ನೋಡ್ಕೋಬಹುದು ನೀವು ಯಾವ ತರ ಬಂದಿದೆ ಅಂತ. ವರ್ಕ್ ಅನ್ನೋದು ಮಾಡಿದ್ದೀನಿ. ಈ ಕಡೆನೂ ಅಷ್ಟೇ ಹಂಗೆ ಸ್ಕಾಲಪ್ ಕೊಟ್ಟಿದ್ದೀನಿ.
ಈ ಕಡೆ ಬಂದ್ಬಿಟ್ಟು ಇದು ರೌಂಡ್ ನೆಕ್, ಒಂದೇ ಕಲರ್ ಇರೋದ್ರಿಂದ ಸೀರೆ ಬ್ಲೌಸು ಬರೀ ಗೋಲ್ಡ್ ಅಲ್ಲೇ ನಿಮ್ಗೆ ಸ್ಕಾಲಪ್ ವರ್ಕ್ ಅನ್ನೋದು ಮಾಡಿದೀನಿ. ನೋಡಿ, ಹುಕ್ಸು ನಾವು ಹುಕ್ಸ್ ಹಾಕಿದ್ರು ನೋಡಿ ಈ ತರ ಓಪನ್ ಆಗೋದು ಅದೆಲ್ಲ ಏನೂ ಆಗಲ್ಲ, ನೋಡ್ಕೋಬಹುದು ನೀವು. ಇನ್ನು ಫುಲ್ ಹುಕ್ಸ್ ಹಾಕಿಲ್ಲ, ಆದ್ರೂ ಅಷ್ಟು ನೀಟಾಗಿ ಈ ಫ್ಲವರ್ ಈ ಫ್ಲವರ್ ಜಾಯಿಂಟ್ ಆಗ್ದಂಗೆ ಕರೆಕ್ಟ್ ಆಗಿ ಈಕ್ವಲ್ ಆಗಿ ವರ್ಕ್ ಅನ್ನೋದು ಮಾಡ್ಸಿದ್ವಿ. ಮತ್ತೆ ಕೆಳಗಡೆ ಪೈಪಿಂಗ್ ಅನ್ನೋದು ಕೊಟ್ಟಿದ್ವಿ, ಫಿನಿಶಿಂಗ್ ನೀಟಾಗಿರ್ಲಿ ಅಂತ. ಇದೊಂದು ಬ್ಲೌಸು, ಮತ್ತೆ green purple, green saree purple blouse, border ಅದು ಸೇಮ್ ಇದೆ. ಇದಕ್ಕೂ ಅಷ್ಟೇ ಹೆವಿ ಕುಚ್ಚು ಬೇಡ ಅಂತಂದ್ರು, ಅದಕ್ಕೆ ಬೇಬಿ ಕುಚ್ಚುನು ಬೇಡ ಅಂದಕ್ಕೆ ಬರೀ ಇದರಲ್ಲೇ ನಾಟ್ ಅನ್ನೋದು ಸಿಂಗಲ್ ಗಂಟೆ ಅನ್ನೋದು ಹಾಕಿ ಮಾಡಿದ್ವಿ. ಫಾಲ್ಸು ಜಿಗ್ಜಾಗ್ ಆಗಿದೆ. ಮತ್ತೆ ಇದು ಸಿಂಪಲ್ ಆಗಿ ರೌಂಡ್ ನೆಕ್ ಮಾಡ್ಬಿಟ್ಟು ಚೈನೀಸ್ ಸ್ಟೋನ್ ಅನ್ನು ಹಾಕಿ ಜರಿಲಲ್ಲಿ ಪಾಟ್ ನೆಕ್ ಕೊಟ್ಟಿದ್ದೀನಿ. ಇದು ಅಷ್ಟೇ ಬ್ಯಾಕ್ ಹುಕ್ಸು ಅಲ್ಲಿ ರೌಂಡ್ ಬುಟ್ಟ ಹಾಕಿದ್ದೀನಿ. ಲೀಫ್ ತರ ಸಿಂಪಲ್ ಆಗಿ ಮಿಷಿನ್ ವರ್ಕ್ ಮಾಡಿಸಿದ್ದೀನಿ. ಫ್ರಂಟ್ ಆಸ್ it is ಎಲ್ಲಾನು ಸೇಮೆ. ಒಂದ್ ಸೈಡ್ ವರ್ಕ್ ಮಾಡಿ ಇನ್ನೊಂದ್ ಸೈಡ್ ಹಂಗೆ, ಮತ್ತೆ ಇಲ್ಲಿಂದ ಪೈಪಿಂಗ್ ಜಾಯಿಂಟ್ ಮಾಡೋಕ್ಕಾಗಲ್ಲ, ಅದಕ್ಕೆ ಮಿಷಿನ್ ವರ್ಕ್ ಅಲ್ಲೇ ಕಂಟಿನ್ಯೂ ಒಂದ್ ಲೈನ್ ಪೈಪಿಂಗ್ ತರ ಅನ್ನೋದು ಹಾಕ್ಸಿದ್ದೀನಿ. ಇದೊಂದು ಬ್ಲೌಸು ಮೆರೂನು, ಇದು ಅಷ್ಟೇ ಸೇಮು. ಬಾರ್ಡರ್ ಎಷ್ಟು ಉದ್ದ ಇದೆಯೋ ಅಷ್ಟುದ್ದನ್ನು ಸ್ಲೀವ್ಸ್ ಅನ್ನೋದು ಹಾಕಿ ಬುಟ್ಟ ಹಾಕಿ ಕೆಳಗಡೆ ಒಂದು ಲೈನ್ ಅನ್ನು ಕೊಟ್ಟಿದ್ವಿ. ಯಾಕಂದ್ರೆ ಇದ್ರ ಮೇಲೆ ಜಾಸ್ತಿ ವರ್ಕ್ ಮಾಡಿದೆ ಇದು ಡಿಸೈನ್ ಎಲ್ಲ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ. ಫ್ರಂಟು ಸೇಮ್. ಈ ಕಡೆ ಸೆಂಟ್ರಿನ ಪೈಪಿಂಗ್ ಜಾಯಿನ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೇಮ್ ಹಂಗೆ ಪೈಪಿಂಗ್ ಮಿಷಿನ್ ವರ್ಕ್ ಎಲ್ಲ ಒಂದು ಲೈನ್ ಪೈಪಿಂಗ್ ತರ ಒಂದು ಲೈನ್ ಹಾಕ್ಸಿದ್ದೀನಿ. ಬ್ಯಾಕ್ ಹುಕ್ಸು ಸೇಮ್ ಈ ಕಡೆ ಪೈಪಿಂಗ್ ಕೊಟ್ಬಿಟ್ಟು ಇದಕ್ಕೆ ತ್ರೀ ಲೀಫ್. ಎಲ್ಲ ಬ್ಲೌಸ್ಗೂ ಒಂದೇ ತರ ಬುಟ್ಟ ಹಾಕ್ಬಾರ್ದು ಅನ್ನೋದಕ್ಕೋಸ್ಕರ ಇದು ಒಂದೊಂದಕ್ಕೆ ಒಂದೊಂದ್ ತರ ಬುಟ್ಟಸ್ ಅನ್ನೋದು ಹಾಕಿದ್ದೀನಿ. ಇದಕ್ಕೆ ಟೈಂಗ್ ಬಂದು ಈ ತರ ಪಟ್ನಿಕ್ ತರ ಬಂದಿದೆ ಬ್ಯಾಕ್ ಹುಕ್ಸು. ಇದೊಂದು ಬ್ಲೌಸು ಎಲ್ಲಾನು ಒಂದೇ ಕಸ್ಟಮರ್ ಇದೆ. ಇದು ಅಷ್ಟೇ ಸ್ಯಾರಿ ಬ್ಲೌಸ್ ಒಂದೇ ಕಲರ್ ಇರೋದ್ರಿಂದ ಇದಕ್ಕೆ ನಾಟ್ ಹಾಕಿದ್ದೀನಿ ಸಿಂಪಲ್ ಆಗಿ. ಅದಾದ್ಮೇಲೆ ಇದು ಸಿಂಪಲ್ ರೌಂಡ್ ನೆಕ್ ಮಾಡ್ಬಿಟ್ಟು ಬ್ಯಾಕ್ ಹುಕ್ಸ್ ಕೊಟ್ಟು ರೌಂಡ್ ಬುಟ್ಟ ಹಾಕಿ ಸಿಂಪಲ್ ಸ್ಟೋನು ಅಲ್ಲಿ ಒಂದ್ ಲೈನ್ ವರ್ಕ್ ಅನ್ನೋದು ಮಾಡಿದೀವಿ. ಮತ್ತೆ ಫ್ರಂಟು ಸೇಮ್ ಒಂದ್ ಸೈಡ್ ವರ್ಕ್ ಬರುತ್ತೆ, ಇನ್ನೊಂದ್ ಸೈಡ್ ಹಂಗೆ ಕಂಟಿನ್ಯೂ ಪೈಪಿಂಗ್ ತರ ಕೊಟ್ಟಿದ್ದೀನಿ. ಇದೊಂದು ಬ್ಲೌಸ್.